ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಿನ್ನೆ ರಾತ್ರಿ ವೇಳೆ ಈ ಇಂಡಿ ರಸ್ತೆಯಲ್ಲಿ ಇರ್ತಕ್ಕಂಥ ಗಣಪತಿ ಸರ್ಕಲ್ ನಲ್ಲಿ ಕೆಲವೊಂದು ಕಿಡಿಗೇಡಿಗಳು ಆ ಗ್ಲಾಸ್ ಒಡೆದಾಕಿದ್ದಾರೆ. ಅದನ್ನ ಬೆಳಗ್ಗೆ ಇವತ್ತ ಅಲ್ಲಿ ದರ್ಶನಕ್ಕೆ ಹೋದಾಗ ಗ್ಲಾಸ್ ತುಂಡಾಗಿ ಬಿದ್ದಿದ್ದು, ಕಲ್ಲು ಕೂಡ ಬಿದ್ದಿದ್ದವು. ಅದಕ್ಕ ಇವು ಯಾರೋ ಹಿಂದೂಗಳನ್ನು ಕೆರಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ಹಬ್ಬದ ಸಮಯದಲ್ಲಿ ಇವೆಲ್ಲ ಆಗಬಾರ್ದು. ಯಾಕಂದ್ರೆ ಯಾರು ಸಹನೆ ಕೂಡ ಕಳ್ಕೋಬಾರ್ದು. ಯಾಕಂದ್ರೆ ಒಮ್ಮೆ ಕೆರಳದ್ರಪ್ಪ ಅಂತಂದ್ರ ಏನಾಗ್ತದ ತಮಗೂ ಗೊತ್ತಿದ್ದಿದ್ದ ವಿಷಯ ಐತಿ. ನಾನು ಎಚ್ಚರಿಕೆ ಕೊಡ್ತಿದ್ದೀನಿ, ಯಾರೇ ಇರ್ಲಿಕ್ಕ ಅವ್ರು ಅವ್ರು ಬಂದು ಅವರು ಠಾಣೆಗೆ ಹಾಜರಾಗಬೇಕು. ಮತ್ತ ನಾನು ಈಗಾಗಲೇ ಸ್ಟೇಷನ್ ಅಲ್ಲಿ ಎಫ್ ಐ ಆರ್ ಕೂಡ ದಾಖಲು ಮಾಡಿದ್ದೇವೆ. ಅವ್ರು ಯಾರೇ ಇರ್ಲಿ, ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು. ಯಾರೇ ಇರ್ಲಿ, ನಿರ್ದಿಷ್ಟ ಅವ್ರ ಕ್ರಮ ಬಂಧಿಸಿ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಂತಂದು ನಾನು ವಿನಂತಿಸಿದ್ದೇನೆ. ಇವತ್ತು ಇಲ್ಲಿ ಇರೋದು ಉಗ್ರ ಹೋರಾಟಕ್ಕೆ ನಾವು ಸಿದ್ಧರಾಗ್ತೇವೆ. ಯಾಕಂದ್ರೆ ಇವತ್ತು ಈಗಾಗಲೇ ಅಧಿಕಾರಿಗಳು ಭರವಸೆ ಕೊಟ್ಟಿದ್ದಾರೆ. C C T V footage ಅನ್ನು ತೆಗೆದುಕೊಂಡು C C T V footage ಮೂಲಕ ನಾವು ಆರೋಪಿಗಳನ್ನ ಬಂಧಿಸ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಅದಕ್ಕೆ ನಾನು ಆ, ಎಲ್ಲ ಆ, ಜಿಲ್ಲಾಡಳಿತ ಇರ್ಬೋದು, ಪೊಲೀಸ್ ವರಿಷ್ಠಾಧಿಕಾರಿಗಳಿರ್ಬೋದು, ಆ, ಉಸ್ತುವಾರಿ ಸಚಿವರು, ಹಿಂದೂಗಳನ್ನು ಕೆರಳಿಸುವಂತ ಕೆಲಸ ಯಾರು ಮಾಡಬಾರದು. ಯಾಕಂದ್ರೆ ಒಮ್ಮೆ ಕೆರಳತಪ್ಪ ಕೋಮರ ಸಾಮರಸ್ಯ ಹಾಳಾಯ್ತಂದ್ರೆ ಇವತ್ತಿಗೆ ನೋಡ್ರಿ, ಬಿ- ಈ ಭಾರತ ದೇಶದೊಳಗೆ ಎಲ್ಲಿ ಗಲಾಟೆ ಆದ್ರೂ ಕೂಡ ಬಿಜಾಪುರದಲ್ಲಿ ಆಗಿಲ್ಲ. ಈ ಒಂದು ಉದ್ದೇಶ ಏನಪ್ಪಾ ಅಂತಂದ್ರೆ ಉದ್ದೇಶಪೂರ್ವಕವಾಗಿ ಮಾಡಿರತಕ್ಕಂತ ಕೃತ್ಯ ಇದೆ. ಅದನ್ನು ಕೂಡಲೇ ಅದನ್ನು ಬಂಧಿಸಬೇಕು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.